ನಮಸ್ಕಾರ ಭಾರತ, ನಮಸ್ಕಾರ ಕರ್ನಾಟಕ, ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಬೆಂಗಳೂರು. ವಿಶೇಷವಾಗಿ ಎಸ್ ಎಸ್ ನ್ಯೂಸ್ ಸಂಚಿಕೆಯ ಆರೋಗ್ಯಕರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. S S news social service news, ಇದು ಜನರ ಧ್ವನಿ, ನಿಮ್ಮ ಧ್ವನಿ. ಫ್ರೀಯಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ ಬನ್ನಿ.
ನಮಸ್ಕಾರ ಕರ್ನಾಟಕ. ಏನು ನಮ್ಮ ಹೆಲ್ತ್ is wealth ಅಂತ ಹೇಳ್ತೀವಿ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಕಂಪ್ಯಾನಿಯೋ ಬ್ಯಾಂಗ್ಳೂರ್ so free foot pulse therapy camp almost ಎಲ್ಲಾ ಕಡೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಆರ್ಯ ಮತ್ತು ಅವರ ತಂಡದ ವತಿಯಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಕ್ಯಾಂಪ್ಗಳು ಮಾಡುವ ಮುಖಾಂತರ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನಗಳಿಗೆ ಈ ಒಂದು ಹೆಲ್ತ್ನ ಅವೇರ್ನೆಸ್ ಅವೇರ್ನೆಸ್ ಮೂಡುವ ನಿಟ್ಟಿನಲ್ಲಿ ಏನು ನಮ್ಮ ನರ್ವಸ್ ಸಿಸ್ಟಮ್ಸು, ನಮ್ಮ ನರನಾಡಿಗಳಲ್ಲಿರುವಂಥ ಒಂದು ಬ್ಲಡ್ ಸರ್ಕ್ಯುಲೇಷನ್ ಮಾಡುವ ಮುಖಾಂತರ, ಈ ಒಂದು ಮಿಷಿನ್ ಮುಖಾಂತರ ಸೊ ಬಾಡಿಯಲ್ಲಿರುವಂಥ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಮಾಡುವ ಮುಖಾಂತರ ಒಂದು ಹೆಲ್ತ್ ಬೆನಿಫಿಟ್ಸ್ ಪಡೆಯುವಂತ ಒಂದು ಥೆರಪಿ ಇದಾಗಿದೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಅಂತ ಇವತ್ತು ಬೆಂಗಳೂರಿನಲ್ಲಿ ಸುಮಾರು ಹದಿಮೂರು ದಿವಸಗಳ ಕಾಲ ಒಂದು ಕ್ಯಾಂಪ್ ಆಯೋಜನೆ ಆಗಿದೆ. ಸುಮಾರು ಒಂದು ವಾರದಿಂದ ಈ ಒಂದು ಕ್ಯಾಂಪ್ ನಡೀತಾ ಇದೆ ಯಶಸ್ವಿಯಾಗಿ. ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಪ್ರತಿದಿನ ಈ ಒಂದು ಕ್ಯಾಂಪ್ನ ಬೆನಿಫಿಟ್ಸ್ ಪಡಿತಿದ್ದಾರೆ. ಅದರಲ್ಲಿ ಹಲವಾರು ಆ, ಮಹಿಳೆಯರು ತುಂಬಾ ಭಾಗಿಯಾಗಿರೋದು ವಿಶೇಷ ಅಂತಾನೆ ಹೇಳ್ಬೋದು.
ಸರ್,
ಹೇಗ ಅನಿಸ್ತು ನಿಮ್ಗೆ? ಏನ್ ಪ್ರಾಬ್ಲಮ್ ಇತ್ತು, ಏನ್ ರಿಲೀಫ್?
ನನಗೆ ಇಲ್ಲಿ ಇದು ವೆರಿಕೋಸ್ ಇದೆ, ಬಿ ಪಿ ಶುಗರ್ ಇದೆ, ಮತ್ತೆ ಗುಪ್ತಾಂಗ ಪ್ರಾಬ್ಲಮ್ ಇತ್ತು.
ಓಕೆ ಓಕೆ
ಸೊ ಈ ಥೆರಪಿಯಿಂದ ನನಗೆ ಬಹಳ, ಎಸ್ಪೆಷಲಿ ವೆರಿಕೋಸ್, ನನಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇದೆ.
ಓಕೆ okay
B P, sugar it is come to ಒಂಥರ ಮೊದಲೇನಿತ್ತು ಅದು ಕಡಿಮೆ ಆಗಿದೆ.
okay very nice.
ಹೌದು.
ನಾವು ಒಂದು ವಾರದಿಂದ ಬರ್ತಾ ಇದ್ದೀವಿ. ನಮಗೆ ಸ್ವಲ್ಪ ಕಾಲು ನೋವು ಇದೆಲ್ಲ ಇತ್ತು, ಬಿ ಪಿ ಇತ್ತು ಮತ್ತು ಥೈರಾಯ್ಡ್ ಇತ್ತು. ಅದೆಲ್ಲ ಸ್ವಲ್ಪ ಒಂದು ಮಟ್ಟಿಗೆ ಒಂದು ಲೆವೆಲ್ ಕಡಿಮೆ ಆಗ್ತಾ ಬರ್ತಾ ಇದೆ.
ವಿಶೇಷವಾಗಿ almost B P, sugar, thighs, ಏನು knee knees joints pains, back pain, spine pain ಆಗಿರ್ಬೋದು. ಸೊ ವೆರಿಕೋಸ್ ವೆಯಿನ್ಸ್ಗೆ ತುಂಬಾ ಒಂದು ಬೇಗ ಕ್ಯೂರಿಂಗ್ ಆಗುವಂತ ಒಂದು ಥೆರಪಿ ಇದಾಗಿದೆ. ಯಾಕಂದ್ರೆ ಫುಟ್ ಪಾದದಲ್ಲಿ ಆಲ್ಮೋಸ್ಟ್ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಥೆರಪಿ ತುಂಬಾ ಮುಂಚೂಣಿಯಲ್ಲಿ ಮಾ ಒಂದು ಕೆಲಸ ನಿರ್ವಹಿಸ್ತಾ ಇದೆ. ಇದೇ ಒಂದು ಶುಕ್ರವಾರ ಅಂತ್ಯ ಆಗ್ತಾ ಇದೆ. ಈ ಒಂದು ಥೆರಪಿ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಆ, ಏನು ನಮ್ಮ ಚರ್ಚು, ಸೆಂಟ್ ತೆರೇಸಾ ಚರ್ಚ್, ನಮ್ಮ ರವೀಂದ್ರ ಕಲಾಕ್ಷೇತ್ರ ಆಪೋಸಿಟ್ ಜೆ ಸಿ ರೋಡ್ ಅಲ್ಲಿರುವಂತ ಈ ಒಂದು ಕ್ಯಾಂಪ್ಗೆ ತಾವೆಲ್ಲರೂ ಭೇಟಿ ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮೆಡಿಕಲ್ ಬೆನಿಫಿಟ್ಸ್ ನ ಪಡೆಯಿರಿ. ಉಚಿತವಾಗಿ ಈ ಒಂದು ಕ್ಯಾಂಪ್ ನ ಆಯೋಜನೆ ಆಯೋಜನೆ ಮಾಡಿದ್ದಾರೆ. ಹರಿ ಅವರೇ, ಫೈನಲ್ ಆಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸಿಕ್ಕಿರುವಂಥ ಅವಕಾಶವನ್ನು ಆದಷ್ಟು ಜನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಆ್ಯಕ್ಚುಲಿ ಈ ಕ್ಯಾಂಪ್ ನಾವು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಶುರು ಮಾಡಿರುವಂಥದ್ದು ಹಳ್ಳಿ ಭಾಗದವರಿಗೆ. ಹೇಗಿದ್ರು ಟ್ರೈ ಥೆರಪಿ ಟ್ರೈನಿಂಗ್ ತಗೊಂಡ್ರು ಮನೇಲಿ ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಹಳ್ಳಿ ಭಾಗದಲ್ಲಿ ಹಣದ ಸಮಸ್ಯೆ ಇರೋರು ಏನು ಮಾಡ್ತಾರೆ ಅನ್ನೋ ನಿಶ್- ಆ, ನಿಟ್ಟಿನಲ್ಲಿ ನಾವು ಹಳ್ಳಿ ಭಾಗದಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡೋಕ್ಕೆ ಶುರು ಮಾಡಿದ್ವಿ. ಆನಂತರ ಬೇರೆ ಬೇರೆ ಪ್ರದೇಶಗಳಿಂದ ಆ, ಹೋಗ್ತಾ ಹೋಗ್ತಾ ಈಗ ಸಿಟಿ ಭಾಗದಲ್ಲಿ ಪ್ರಾಬ್ಲಮ್ ಇರೋರ ಸಂಖ್ಯೆ ಜಾಸ್ತಿ ಆಗಿತ್ತು. ಕಂಪೇರ್ ಮಾಡಿದರೆ, ಹಳ್ಳಿಯವರಿಗೆ ಕಂಪೇರ್ ಮಾಡಿದರೆ ಸಿಟಿ ಭಾಗದವರಿಗೆ ಸ್ಟ್ರೋಕ್ ಇರುವಂಥವ್ರು, ವೆರಿಕೋಸ್ ಇರುವಂಥವ್ರು ಜಾಸ್ತಿ ಇದ್ದ ಕಾರಣ ಈ ಭಾಗದಿಂದ ನನ್ನನ್ನು ಸಂಪರ್ಕ ಮಾಡಿದ್ರು, ಇಲ್ಲಿ ಒಂದು ಕ್ಯಾಂಪ್ ಮಾಡಿಕೊಡಿ ಅಂತ. ಸೊ ಈ ಭಾಗದ
ಏನು ಸೈಡ್ ಎಫೆಕ್ಟ್ಸ್ ಇಲ್ಲ ಮತ್ತು ಮೆಡಿಕಲಿ ಪ್ರೂವ್ಡ್ ಎಲ್ಲ?
ಹೌದು, ಇ ಎಂ ಎಸ್ ಮತ್ತೆ ಟೆನ್ಸ್ ಥೆರಪಿಯನ್ನ ಇದರಲ್ಲಿ ಅಳವಡಿಸಿರ್ತಾರೆ. ಟೆನ್ಸ್ ಟೆಕ್ನಾಲಜಿನ ಬಳಸ್ಕೊಂಡು ಈ ಒಂದು ಥೆರಪಿಯನ್ನ ಮಾಡ್ತಾ ಇರ್ತಾರೆ. ಹಾಫ್ ಆನ್ ಅವರ್ ಥೆರಪಿ ಅಂತ ಹೇಳಿದ್ರೆ ನಿಯರ್ಲಿ ಐದು ಕಿಲೋಮೀಟರ್ ವಾಕಿಂಗ್ ಆದಷ್ಟು ರಕ್ತ ಸಂಚಾರ ಅನ್ನೋದು ಇಡೀ ಬಾಡಿಯಲ್ಲಿ ಆಗ್ತಾ ಹೋಗುತ್ತೆ. ಮುಖ್ಯವಾಗಿ ಹೇಳುವಂಥದ್ದು, ನಾವು ನಮ್ಮ ಕ್ಯಾಂಪಿಂದ ಬೆನಿಫಿಟ್ ಕಂಡಿರೋದು, ಹೆಚ್ಚಾಗಿ ಕಂಡಿರುವಂಥದ್ದು ನಿದ್ರಾಹೀನತೆ ಸಮಸ್ಯೆ. ಅದೆಷ್ಟೋ ಜನ ನಿದ್ರೆ ಸಮಸ್ಯೆಯಿಂದ ನಿದ್ದೆ ಬರಲ್ಲ ಬರಲ್ಲ ಅಂತ ಒದ್ದಾಡೋರಿಗೆ ನನ್ನ ಕ್ಯಾಂಪಿಗೆ ಬಂದು ನಾಲ್ಕೈದು ದಿನದಲ್ಲಿ ಆಲ್ಮೋಸ್ಟ್ ನಿದ್ರೆಯಲ್ಲಿ ಆಗುವ ವ್ಯತ್ಯಾಸಗಳು ಗೊತ್ತಾಗ್ತಾ ಹೋಗುತ್ತೆ. ಅದು ಕಾರಣ ಏನು ಕೇಳಿದ್ರೆ, ನಿಮ್ಮ ಬ್ಲಡ್ಡಿಗೆ ಆಯಾಸ ಆದಾಗ ಆಟೋಮೆಟಿಕ್ ಆಗಿ ನಿದ್ದೆ ಅನ್ನೋದು ಬರ್ತಾ ಹೋಗುತ್ತೆ. ಹಾಗೆ ವೆರಿಕೋಸ್ ಅಂತ ಸಮಸ್ಯೆಗಳು ತುಂಬ ಜನ ಬಳಲ್ತಾ ಇರ್ತಾರೆ. ಕಾರಣ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅಥವಾ ವಾಚ್ಮ್ಯಾನ್ಸ್ ಅವರು, ಟೀಚರ್ಸು, ಈ ನಿಂತು ಕೆಲಸ ಮಾಡೋರಿಗೆ ಹಾರ್ಟಿಂದ ಬ್ಲಡ್ ಅನ್ನೋದು ಪಂಪ್ ಆಗಿ ಕೆಳಮುಖ ಹೋಗುತ್ತೆ ಹೊರತು ರಿವರ್ಸ್ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಸಮಸ್ಯೆ ಇರುತ್ತೆ. ಅಂತ ಒಂದು ಸಮಸ್ಯೆಗೆ ಇದು ಸಪೋರ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ಪಾದ ಅನ್ನೋದು ಸೆಕೆಂಡ್, ಅಂದ್ರೆ ನಮ್ಮ ಕಾಲನ್ನ ಸೆಕೆಂಡ್ ಹಾರ್ಟ್ ಅಂತ ಕರಿತೀವಿ. ಕಾರಣ ನಾವು ಯಾರಾದರೂ ದೊಡ್ಡವರು ಬಂದ್ರೆ ಪಾದ ಮುಟ್ಟಿಯೇ ನಮಸ್ಕಾರ ಮಾಡ್ತೀವಿ. ಕಾರಣ ಏನು ಕೇಳಿದ್ರೆ ಎಲ್ಲಾ ನರಗಳಿಗೂ ಎಂಡ್ ಪಾಯಿಂಟ್ ಅಂತ. ಸೊ ಅದಕ್ಕೋಸ್ಕರ ಪಾದ ಮುಟ್ಟಿ ನಮಸ್ಕಾರ. ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಆ ವ್ಯಕ್ತಿಯ ಸರ್ವ ಅಂಗಕ್ಕೂ ನಮಸ್ಕಾರ ಮಾಡಿದಷ್ಟು ಬೆನಿಫಿಟ್ ಅನ್ನೋ ಸಿಗುತ್ತೆ ಅನ್ನೋದು ನಮ್ಮ ಹಿರಿಯವರು ಹೇಳ್ಕೊಟ್ಟಂತ. ಅದೇ ನಿಟ್ಟಿನಲ್ಲಿ ಈ ಒಂದು ಥೆರಪಿ ಅನ್ನೋದು ಕೆಲಸ ಮಾಡ್ತಾ ಹೋಗುತ್ತೆ. ಪ್ರತಿ ಒಂದು ಆ, ನರನಾಡಿಗಳಿಗೂ ರಕ್ತವನ್ನು ಪಂಪ್ ಮಾಡುವಂತ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ ಇದು ಸ್ಟಿಮ್ಯುಲೇಷನ್ ಮಾಡುವಂಥದ್ದು. ಸ್ಟಿಮ್ಯುಲೇಷನ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಉತ್ತೇಜನ ಅಂತ ಕರೀತಾರೆ. ಮಧ್ಯಾಹ್ನ ಉರಿ ಬಿಸಿಲಲ್ಲಿ ಮರಳಿನ ಮೇಲೆ ನಡಿಬೇಕಾದ್ರೆ ಸ್ವಲ್ಪ ಚುಮ ಚುಮ ಅನ್ನತ್ತಲ್ವ, ಅದೇ ರೀತಿಯಲ್ಲಿ ಸ್ಟಿಮ್ಯುಲೇಟ್ ಆಗ್ತಾ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಹಾಗೆ ಸ್ಟ್ರೋಕ್ ಆದವರಿಗಂತೂ ಅಲ್ಟಿಮೇಟ್ ಆಗಿ ರಿಸಲ್ಟ್ ಅನ್ನ ನೋಡ್ಬೋದು. ಸ್ಟ್ರೋಕ್ ಹೊಡೆದು ಒಂದು ತಿಂಗಳು ಒಳಗಡೆ ಕೊಟ್ಟರೆ ಹೆಚ್ಚಾಗಿ ಬದಲಾವಣೆಯನ್ನ ಕಾಣ್ಬೋದು. ಯಾರು ಬೇಕಾದರೂ ಬಳಸ್ಕೊಳ್ಬೋದು. ಈಗ ಚರ್ಚಲ್ಲಿ ಆರ್ಗನೈಸ್ ಮಾಡಿದ್ದಾರೆ, ಎಲ್ಲಾ ಧರ್ಮದವರು ಬಂದು ಥೆರಪಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಈ ಭಾಗದವ್ರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆದಷ್ಟು ಎಲ್ಲರೂ ಬಳಸ್ಕೊಳ್ಳಿ ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ.
Very nice, very nice.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ನೀವು ಎಲ್ಲೆಲ್ಲಿ ಎಷ್ಟು
ಆ, ಸಾಧಾರಣ ನಾವು ಎರಡ್ ಸಾವಿರದ ಹದಿನೈದರಿಂದ ಶುರು ಮಾಡಿದ್ವಿ. ಈಗ ಅನೇಕ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಲ್ಲೂ ಶುರು ಮಾಡಿದ್ವಿ. ಆ, ಬೆಂಗಳೂರು ಅಂತ ಭಾಗಗಳಿಗೆ ಅಂದ್ರೆ ನಮಗೆ ಪರ್ಟಿಕ್ಯುಲರ್ ಆಗಿ ಪ್ಲೇಸ್ ಅಂತ ನೋಡಿಕೊಂಡು ಆ ಜಾಗ ಒಂದು ಒಂದಿಷ್ಟು ಸರ್ವೆ ಮಾಡಿಕೊಂಡು ಯಾವ ಜಾಗದಲ್ಲಿ ಹೆಚ್ಚಾಗಿ ಯಾವ ಸಮಸ್ಯೆ ಇರುತ್ತೆ ಅಂತ ನೋಡಿಕೊಂಡು ಅಲ್ಲಿ ಥೆರಪಿಯನ್ನ ಆರ್ಗನೈಸ್ ಅನ್ನ ಮಾಡ್ತಾ ಇದೀವಿ.
ಇದುವರೆಗೂ ಎಷ್ಟು ಜನ ನಿಮ್ಮ ಹತ್ರ ಇದು ಪಡೆದು ಇದು ಗುಣಮುಖರಾಗಿದ್ದಾರೆ?
ಟೋಟಲಿ ಲಕ್ಷಕ್ಕೂ ಅಧಿಕ ಜನ ಮಾಡಿದ್ದಾರೆ ಸರ್. ಮುನ್ನೂರೈವತ್ತು ಶಾಖೆಗಳನ್ನು ಹೊಂದಿದೆ. ಹಾಗೆ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನ ಈ ಥೆರಪಿಯನ್ನ ತಗೊಂಡಿದ್ದಾರೆ.
Pass pass pass.
ರೆಡಿ.
ನಮಸ್ಕಾರ.
నమస్కార, నా పేరు కే కేఎన్ భాగ్యలక్ష్మి.
ಹ್ಞೂ
నాకు నైట్ టైమ్స్ నిద్ర వస్తా నిన్న, ఇప్పుడు నిద్ర వస్తుంది.
ಹ್ಞೂ
నడిచేకైతా నిన్న, కూర్చుంటే లేచి నిలబడేకైతాండ్లా, నిలబడతాండాను. నా నడిచేటప్పుడు ఫుల్ బెండ్ అయిపోతా అంటే ఇప్పుడు కొంచెం సరిగ్గా నిలబడతా ఉండాను. ఇంక ముందర ముందరికి రిక్వైర్ అవుతుంది అని మిషన్ తీసుకుంటా ఉన్నాను.
ಓಕೆ, ಊರು ವಾ ಊರು?
Chintamani.
Okay okay, thank you.
ತುಂಬ ನೋವು, ಗಡ್ಡೆ ಕಟ್ಬಿಟ್ಟಿತ್ತು. ಆಮೇಲೆ ಅಮೃತಾಂಜನ ಅದು ಇದು ಹಾಸ್ಪೆಟ್ಲುಗಳು ಎಲ್ಲ ಹೋದೆ, ಎಲ್ಲೂ ಮೇಲಾಗಲಿಲ್ಲ.
ಹಾಂ ಹ್ಞೂ
ಏಳು ವರ್ಷದಿಂದ ಇಲ್ಲಿ ಬಂದಾಗಿಂದ ತರಬೇತಿ ತಗೊಂಡೆ. ಐದು ದಿವಸನೇ ನಂಗೆ ಗೊತ್ತಾಗಿದ್ದು.
ಓಕೆ
ಐದು ದಿವಸ ತಗೊಂಡ್ಮೇಲೆ ನನಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಮಿಷಿನ್ ಕೂಡ ತಗೊತಾ ಇದ್ದೀನಿ.
ಓಕೆ, ಕಾಲು ಏನಕ್ಕೆ ನೋವು ಬಂದಿದ್ದು?
ಅದು ಮೇಲಿಂದ ಬಿದ್ದಿದ್ದೆ ನಾನು, ಮಾಡಿ ಮೇಲಿಂದ ಎರಡು ಫ್ಲೋರಿಂದ ಬಿದ್ದೋಗ್ಬಿಟ್ಟಿದ್ದೆ.
ಮಾಡಿ ಮೇಲಿಂದ ಬಿದ್ದಿದ್ದಾ? ಓಕೆ
ಏಳು ವರ್ಷದಿಂದ ಹಾಸ್ಪಿಟ್ಲ್ಗಳೆಲ್ಲ ಸುತ್ತಿದೆ, ಎಲ್ಲೂ ಮೇಲಿಲ್ಲ. ಗಡ್ಡೆ ಕಟ್ಬಿಟ್ಟಿತ್ತು ಅದು, ಹೆಪ್ಪು ಕಟ್ಬಿಟ್ಟು ಜೋಮ್, ತುಂಬ ಜೋಮ್.
ಓಕೆ
ರಾತ್ರಿ ಹೊತ್ತು ಏನು ಅಳು ಬರೋದು ಹಂಗೆ ಬರ್ತಾಯಿತ್ತು.
ಹಾಂ
ಆವಾಗ ಇಲ್ಲಿಗೆ ಯಾರೋ ಹೇಳಿದ್ರು, ಇಲ್ಲಿಗೆ ಬಂದಾಗ ತಗೊಂಡೆ.
ಓಕೆ.
ತಗೊಂಡ್ಮೇಲೆ ಒಂಥರ.
ಸೇವೆ ನೀಡೋ ನಿಟ್ಟಿನಲ್ಲಿ ಹಲವಾರು ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ. ಅದೇ ತರನೇ ಇವತ್ತು ಕಂಪ್ಯಾನಿಯೋ ಈ ಒಂದು ಸಂಸ್ಥೆ ಕೂಡ ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಮುಂಚೂಣಿಯಲ್ಲಿ ಗುಣಮಟ್ಟ ಒಂದು ಆರೋಗ್ಯ ಸುಧಾರಣೆಯಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಒಂದು ಸೋಷಿಯಲ್ ಸರ್ವಿಸ್ ನೀಡುವ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಸರ್, ಏನ್ ಹೇಳಿ ಇಷ್ಟಪಡ್ತೀರಾ?
ನಮಸ್ಕಾರ, ನನ್ನ ಹೆಸರು ಆರ್ಯ ಅಂತ. ನಾವು ಸತತ ಇಲ್ಲಿ ಒಂದು ಕ್ಯಾಂಪ್ ಶುರು ಮಾಡಿ ಈಗಾಗಲೇ ಒಂದು ಸೆವೆನ್ ಡೇಸ್ ಕಂಪ್ಲೀಟ್ ಮಾಡಿದ್ದೀವಿ. ಟೋಟಲ್ ಆಗಿ ನಾವು ಹೆಚ್ಚಿನ ಕಡೆ ಒಂದು ತರ್ಟೀನ್ ಟು ಫಿಫ್ಟೀನ್ ಡೇಸ್ ವರೆಗೂ ಕ್ಯಾಂಪ್ ಕೊಡ್ತಾ ಇದ್ದೀವಿ. ಬಟ್ ಈ ಒಂದು ಕ್ಷೇತ್ರದಲ್ಲಿ ಹದಿಮೂರು ದಿನ ಕ್ಯಾಂಪ್ ಅನ್ನ ಕೊಡ್ತಾ ಇದ್ದೀವಿ. ಈ ಕ್ಯಾಂಪ್ ಹೆಸರು ಬಂದ್ಬಿಟ್ಟು ಫುಟ್ ಪಲ್ಸ್ ಥೆರಪಿ ಅಂತ ಕ್ಯಾಂಪ್ ಅನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಚರ್ಚಿನ ಆರ್ಗನೈಸರು ನಮ್ಮನ್ನ ಸಂಪರ್ಕ ಮಾಡಿದಾಗ ನಾವು ಈ ಕ್ಯಾಂಪ್ ಅನ್ನ ಮಾಡ್ಕೊಡೋದಕ್ಕೆ ಒಪ್ಕೊಂಡಿರ್ತೀವಿ. ಇನ್ನೂ ಒಂದು ಐದಾರು ದಿನ ಈ ಕ್ಯಾಂಪ್ ಕಂಟಿನ್ಯೂ ಆಗಿ ಇರುತ್ತೆ. ಇದ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ foot pulse therapy. Foot pulse ಅಂತ ಹೇಳಿದ್ರೆ ಹೆಸರೇ ಹೇಳಿದಾಗೆ ನಿಮ್ಮ ಕಾಲಿಗೆ ಪಲ್ಸ್ ಅನ್ನ ಕೊಡುವಂತ ಥೆರಪಿ. ಅಂದ್ರೆ ಅಕ್ಯೂ ಪ್ರೆಷರ್ ಪಾಯಿಂಟ್ ಅನ್ನ ಕಾನ್ಸಂಟ್ರೇಟ್ ಮಾಡಿಕೊಂಡು ನಿಮ್ಮ ಪ್ರತಿ ಒಂದು ನರನಾಡಿಗಳಿಗೂ ರಕ್ತವನ್ನ ಸ್ಟಿಮ್ಯುಲೇಟ್ ಮಾಡುವಂತ ಕೆಲಸ ಮಾಡ್ತಾ ಹೋಗುತ್ತೆ. ಇ ಎಂ ಎಸ್ ಮತ್ತೆ ಟೆನ್ಸ್ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಈ ಒಂದು ಥೆರಪಿ ಅನ್ನೋದು ನಡೀತಾ ಇರುತ್ತೆ. ನಮ್ಮ ಕಂಪನಿಯ ಸಂಸ್ಥೆ ಈಗಾಗಲೇ ಸುಮಾರಷ್ಟು ಜಿಲ್ಲೆಗಳಲ್ಲಿ ಪ್ರತಿದಿನ ಕೂಡ ಕ್ಯಾಂಪ್ ಆಗ್ತಾ ಇರುತ್ತೆ. ಹಾಗೆ ಈ ಬೆಂಗಳೂರು ಭಾಗಕ್ಕೂ ಕೂಡ ಕ್ಯಾಂಪ್ ಅನ್ನು ಮಾಡ್ತಾ ಇದೀವಿ.
ಸುಮಾರು ಎಷ್ಟು ಜನ ಇದೆ?
ಹತ್ತು ಲಕ್ಷಕ್ಕೂ ಹೆಚ್ಚಾಗಿ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಅದರಲ್ಲೂ ರಿಸಲ್ಟ್ ಅನ್ನ ನೋಡ್ಬೇಕಂತ ಹೇಳಿದ್ರೆ ಇದೊಂದು ಪಾರ್ಟ್ ಆಫ್ the exercise, ವ್ಯಾಯಾಮದ ಪರ್ಯಾಯವಲ್ಲ. ನೀವು ಎಷ್ಟು ದಿನ ಮಾಡ್ಕೊಳ್ತೀರೋ ಅಷ್ಟು ದಿನ ನಿಮಗೆ ಬದಲಾವಣೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನಾನು ಹೇಳುವಂಥದ್ದು ಹೆಚ್ಚಾಗಿ ನಮ್ಮ ಹತ್ರ ಶುಗರ್ ಪೇಷಂಟ್ ಬರ್ತಾರೆ. ಶುಗರ್ ಒಂದ್ಸರ್ತಿ ಬಂತು ಅಂದ ತಕ್ಷಣ ಪರ್ಮನೆಂಟ್ ಇದೇ ತರ ಇಟ್ಕೊಂಡು ಹೋಗ್ತದೆ ಅಂತ ಅನ್ಕೊಂಡಿದ್ದಾರೆ. ಕಡಿಮೆ ಮಾಡೋದಕ್ಕಾಗತ್ತೆ ಅಂತ ನನಗೆ ಗೊತ್ತಿಲ್ಲ. ಈ ಥೆರಪಿ ಮಾಡ್ಕೊಂಡಾಗ ಸರ್ಕ್ಯುಲೇಷನ್ ಅಂದ್ರೆ ಅರ್ಧ ಗಂಟೆ ಥೆರಪಿ ಅಂತ ಹೇಳಿದ್ರೆ ಐದು ಕಿಲೋಮೀಟರ್ ಓಡದಷ್ಟು ರಕ್ತ ಸಂಚಾರ ಅನ್ನೋದು ಆಗೋದ್ರ ಮೂಲಕ ಟೋಟಲ್ ಆಗಿ ನಿಮ್ಮ ಬಾಡಿಯಲ್ಲಿ ನರ ಮತ್ತೆ ರಕ್ತ ಸಂಬಂಧಿ ಸಮಸ್ಯೆಗಳಿಗೆ ಇದು ಕೋಆಪರೇಟ್ ಮಾಡ್ತಾ ಹೋಗುತ್ತೆ. ಲೈಕ್ ಇನ್ನೊಂದೇನಂತ ಹೇಳಿದ್ರೆ ವೆರಿಕೋಸ್ ವೇನ್ಸ್, ತುಂಬಾ ಜನ ವೆರಿಕೋಸ್ ವೇನ್ಸ್ ಇಂದ ಒದ್ದಾಡ್ತಾ ಇರ್ತಾರೆ, ಅಂದ್ರೆ ನರಗಳ ಗಂಟಾಗಿರುವಂತದ್ದು. ಆ ರೀತಿ ಸಮಸ್ಯೆಗಳಿಗೆ ಈ ಒಂದು ಥೆರಪಿಯಲ್ಲಿ ಅದ್ಭುತವಾದ ರಿಸಲ್ಟ್ ಅನ್ನ ನೋಡಬಹುದು. ನಾವಂದ್ರೆ ಸ್ಟಾರ್ಟಿಂಗ್ ಒಂದು ಸಿಕ್ಸ್ ಡೇಸ್ ವರೆಗೆ ಯಾರಿಗೂ ಅಷ್ಟು ವ್ಯತ್ಯಾಸಗಳು ಕಾಣಿಸೋದಿಲ್ಲ, ಅನಂತರ ಬದಲಾವಣೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ.
ಏನ್ ಸೈಡ್ ಎಫೆಕ್ಟ್ ಏನಿದೆ?
ಕಾರು, ಬೈಕು, ಫ್ಲೈಟ್ ಅಂತ ನೆಲ ಬಿಟ್ಟು ಮೇಲೆ ಮೇಲೆ ಹೋಗ್ತಾ ಇದೀವಿ. ಅದ್ರ ಪರಿಣಾಮವಾಗಿ ನಮ್ಮ ರಕ್ತ ಏನಾಗ್ತಾ ಇದೆ, ಪಂಪಾಗಿ ಕೆಳಗೆ ಹೋಗುತ್ತೆ ಹೊರತು ರಿವರ್ಸ್ ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು. ಆವಾಗ ನಿಮ್ಮ ಕಾಲಲ್ಲಿ ಓಲ್ಡ್ ಸ್ಟಾಕ್ಗಳು ಹೆಚ್ಚಾಗಿ ರಕ್ತ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಈ ಗ್ಯಾಂಗ್ರೀನ್ ಬರುವಂತದ್ದು ಅಥವಾ ವೆರಿಕೋಸ್ ಆಗುವಂತದ್ದು, ಆ ಸಮಸ್ಯೆಗಳಿಗೆ ಇದು ಹೆಲ್ಪ್ ಮಾಡುತ್ತೆ. ಅಂದ್ರೆ ನಮ್ಮ ಬಾಡಿಯಲ್ಲಿ ಹಾರ್ಟ್ ಅನ್ನೋದು ಪಂಪ್ ಆಗ್ತಾ ಇರುತ್ತೆ, ಸೆಕೆಂಡ್ ಹಾರ್ಟ್ ಅಂತ ನಮ್ಮ ಕಾಲನ್ನ ಕರೀತಾರೆ, ಮೀನಖಂಡವನ್ನ ಕರೀತಾರೆ. ಅಂದ್ರೆ ಸಪೋರ್ಟ್ ಮಾಡುತ್ತೆ. ಆ.